ಮಿಷಿನರಿ ಬಂದದ್ದು.
ಜನ ಮಾಡ್ದೆ.
ಯಾರು ಮಾಡಾರ ಈಗ ಈ ಕಾಲ?
ಅದಕ್ಕೆ ಜನಗಳು ಯಾಕೆ ಹಾಕರ್ದು ಕೂಲಿನ? ಅವ್ರೇ ಅವ್ರೇ ಹಾಕ್ಬೋದಲ್ಲ, ನಿಮ್ಗೆ ಡೈರೆಕ್ಟ್ ಹಾಕ್ಬಿಡ್ಬೋದಲ್ಲ.
ಸರ್ಕಾರ ಮಾಡಿರೋದಕ್ಕಲ್ವೇ?
ಸರ್ಕಾರನೇ ಮಾಡಿರೋದೆ ಮಿಷಿನರಿ ಕೆಲಸ ಮಾಡಿಸಿ ಅಂತ. ಹಾಂ.
ಏನೋ ಮಾತಾಡಪ್ಪ.
ನಾನೇನು ಮಾತಾಡಲಿ, ನೀನೇ ಮಾತಾಡಪ್ಪ. ನೀನೇ ನಂಬರು, ನೀನೇ ಇದು ಎಲ್ಲ ನಿಂದೆ ನೋಡಿ.
ಸರಿ, ನಮ್ಮೂರು ಒಂದೇನೆ, ಎಲ್ಲ ಊರಲ್ಲೂ ಮಾಡ್ತಾರೆ.
ಎಲ್ಲ ಊರಿಗೂ ಕೇಳ್ಕಾದ್ ನಾನು. ಆ ನನ್ನ ಮಗ ನಿನ್ನೆ ದಿವಸ ಅಲ್ಲಿ ನನ್ನ ಅಡ್ಲಾಗ ಹಾಕೊಂಡು ಕೇಳ್ತಾನೆ, ಹಾಕೋ.
ಯಾರು?
ಅಡ್ಲಾಗ ಹಾಕೊಂಡು ಅಡ್ಲಾಗ ಹಾಕೊಂಡು ಕೇಳ್ತಾನೆ ನನ್ನ.
ಯಾರು?
ಚಂಡಿ ಮಾಡಿಸ್ಬಿಟ್ಟಿದ್ದೀರಿ, ಚಂಡಿ ಮಾಡಿಸ್ಕೊಡ್ಲಿ. ಯಾವ ಚಂಡಿ ಮಾಡಿಸ್ಕೊಟ್ಟೆ ನಾನು? ಏ, ನಾನು ರೂಲ್ಸ್ ನಾನು ಕೇಳ್ತಾ ಇದೀನಲ್ಲ.
ಒಂದೂವರೆ ವರ್ಷ ಮಾಡ್ತಾ.
ಕೇಳ್ತಾ ಇದೀನಿ ಕಣ, ಕೇಳ್ತಾ ಇದೀನಿ. ಹಾ, ಇವಾಗೆ ಕೇಳ್ತಾ ಇರೋದು.
ಅವತ್ತಿಂದ ಹೋಗಿದೆ.
ಇವಾಗೆ ನಮ್ಮ ಮೇಲೆ ಬಂದು ಕೇಳ್ತಾ ಇರೋದು ಕಣ.
ಏನ್ ಮಾಡಿ ಮಾಡ್ಲಾ ಹೊಡ್ಕೊಂಡು.
ಆಯ್ತು ಬಿಡಪ್ಪ.
ಇತ್ರ ಬದುಕಲ್ಲ.
ಓ, ಲೋ, ನಾವು ಏನ್ ತಿನ್ಕೊಂಡ್ಬಿಟ್ಟಿಲ್ಲ.
ಸಾಟೋನ. ನಾವು ಅಷ್ಟೇ ಕೇಳ್ಕೊತಿರ್ತೀವಿ, ಏನ್ ಇದ್ರಿಂದ ಬದುಕಲ್ಲ.
ಲೋ, ನಮಗೂ ಇಷ್ಟು ನಾವು ಬೇಕು ತಿಂತೀವಿ ಇರು.
ಏನ್ ಮಾಡು ಮಾಡು. ಮಾಡು, ಅದೇನ್ ಮಾಡಿ.
ಹಾ, ಮಾಡ್ತೀವಿ ಇರು. ಹಾ?
ತುಣೆ
ಆಗ ನಾವ್ಯಾಕೆ ತಡಿವಾ? ಇವಾಗ ನಮ್ಮ ಮೇಲೆ ಬಂದದ್ ತಡೆದಿರೋದು. ಇರು, ಆಯ್ತು.
ಎಲ್ಲ ಫ್ರೆಂಡ್ಗಳು ಬೇಕಾದ್ರೂ ಬಿಟ್ಬಿಟ್ರು, ಇವಾಗ ನಾವು ಇಲ್ಲಿ ಬಂದಿದ್ದೀರಿ.
ಯಾವ ಫ್ರೆಂಡ್ಗಳು?
ಸಾಟಲ್ಲೇ.
ಆಯ್ತು ಇರೋ ಶಿವಣ್ಣ, ಆಯ್ತು ಬಿಡ, ಇವ ಹೊಡ್ಕೋತಿದ್ರೆ ಹೊಡ್ಕೊಳ್ಳ.
ಎಷ್ಟು ಕೆಲಸ ಮಾಡಿದ್ರು?
ಇರ ಬಿಡ, ಆಯ್ತು.
ನಿನ್ ಬೇಕು ಅವ್ರನ್ನ ಬಿಟ್ಬಿಟ್ಟ ಇವತ್ತು ಇಲ್ಲಿ ಬಂದಿದ್ಯಾ?
ಇರ ಆಯ್ತು ಶಿವಣ್ಣ, ಹೊಡ್ಕೋತೀಯ ಅಷ್ಟೇ ತಾನೇ.
ಹಾ, ಆಯ್ತು ಇರು.
ಇರ.
ಇವತ್ತು ಬಂದಿದ್ಯಾ?
ಹಾ ಹಾ, ಅವಾಗೆಲ್ಲ ಕೇಳಕ್ಕಾಯ್ತಿಲ್ಲ ನೀನು ನೀನು
ತೋ, ನೀನ್ ಇವಾಗ ಇತ್ತಲ್ಲಪ್ಪ ಗ್ಯಾಪ್ನ, ಇರು ಇರು, ನಿನ್ಗೆ ಇವಾಗ ಗ್ಯಾಪ್ನ ಐತಲ್ಲ, ಅವತ್ತು ನಿನ್ಗೂ ಇದೇ ಗ್ಯಾಪ್ನ ಇರ್ಬೇಕಾಯ್ತು. ಕೆರೆ ಕೆಲಸ ಮಾಡಿದ್ರಲ್ಲ, ಅವತ್ತು ನಿನ್ ಗ್ಯಾಪ್ನ ಇರ್ಬೇಕಾಯ್ತು.
ಕೇಳ್ತಾ ಇದೀನಿ ಇರೋಣ.
ಹಂಗಲ್ಲ ಕಣ, ಗೊ- ಎಷ್ಟು ಕೆರೆ ಕೆರೆದ್ರು, ಎಷ್ಟು ಹಳ್ಳ ಮಾಡಿದ್ರು, ಸಂಕ್ರಮಣ ಎಷ್ಟು ಮಾಡ್ದ.
ಓ, ಅದಕ್ಕೆ ಕೇಳ್ತಾ ಇರ್ತಾಳ, ಇರೋಣ.
ಕೇಳ್ಕೊಂಡ್ ಮಾಡ್ಕೊ.
ಅಯ್ಯೋ ಮಾಡ್ತಾ.